ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ಪ್ಲ್ಯಾನ್ ಏನಪ್ಪ ಅಂತ ಹೇಳಿದ್ರೆ, ಒಂದು ಬ್ಲೌಸ್ ಸ್ಟಿಚ್ ಮಾಡಬೇಕು. ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ, ಅಡುಗೆ ಮನೆ ಸ್ವಲ್ಪ ಕ್ಲೀನ್ ಮಾಡಿಟ್ಟು, ದಿನ ಮಾಡ್ತಾನೆ ಇರ್ತೀವಿ. ಹಾಗೂ ಇವತ್ತು ಎಲ್ಲ ಟಿಫನ್ ಎಲ್ಲ ಆಯ್ತಲ್ಲ, ಒಂದು ರೌಂಡ್ ಕ್ಲೀನ್ ಮಾಡೋದಿದ್ದೇ ಇರುತ್ತಲ್ಲ, ಒಂದ್ಸರಿ ಕ್ಲೀನ್ ಮಾಡಿ ಅಡುಗೆ ಮನೆ ಮುಗಿಸಿ ಬಟ್ ಬ್ಲೌಸ್ ಸ್ಟಿಚಿಂಗ್ ಹೋಗೋಣ ಅಂದ್ಕೊಂಡೆ. ಅವಾಗ ಒಂದು ಥಾಟ್ ಬಂತು. ನಾನು ನಂದು ಮಿಷನ್, ಇದು ಟೈಲರಿಂಗ್ ಮಿಷನ್ದು ಚಿಕ್ಕದೇ ಇರೋದು ನಂದು ಮಿಷನ್ನು. ಅದಕ್ಕೆ ಒಂದು ಮೋಟ್ರದನ್ನು ತೊಗೊಂಡಿದ್ವಿ, ಅದು ಹಾಳಾಗಿತ್ತು. ಈಗ ಹೊಸ ಮೋಟ್ರನ್ನ ತೊಗೊಂಬಂದಿದ್ದೀನಿ. ಅದು ಯಾವುದು, ಎಷ್ಟಾಯಿತು ಅಮೌಂಟು, ಅದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್.
ಇದು ನಂದು ಹಳೆ ಮೋಟರು, ಇದು ಚೈನಾ ಮಾಡಲ್ಲು. ಅದರದ್ದು ಪೆಡಲ್ ಈ ಥರ ಇದೆ. ಚೀರಿಂಗ್ ಅಂತ ಏನೋ ಇದೆ ಕಂಪ್ನಿ ಹೆಸರು. ಇದನ್ನು ನಾನೊಂದು 3 ಇಯರ್ಸ್ ಬ್ಯಾಕ್ ತೊಗೊಂಡಿರೋದು. ಅದು ಒಂದು 3 ಇಯರ್ಸ್ ಬಂತು ನನಗೆ. ಇದ್ರ ಜೊತೆ ನನ್ನ ಫ್ರೆಂಡ್ ಒಬ್ಬರು ತೊಗೊಂಡಿದ್ರು, ಅವ್ರದ್ದು ಸ್ವಲ್ಪ ಬೇಗನೆ ಹೋಯಿತು. ಅಂದರೆ ಇದು ಜಾಸ್ತಿ ಮೂವ್ ಮಾಡಬಾರ್ದು ಮಿಷಿನ್ಗೆ ಹಾಕಿದ ಮೇಲೆ ಅನಿಸುತ್ತೆ. ಹಾಗಾಗಿ ನಾವು ಅವ್ರು ಸ್ವಲ್ಪ ಮೂವ್ ಜಾಸ್ತಿ ಮಾಡ್ತಾಯಿದ್ದೆ, ಅದಕ್ಕೆ ನಾವು ಹೋಯ್ತು ಅಂತ ಹೇಳಿದ್ರು. ಇದು ಆ್ಯಕ್ಚುಲಿ ಪರವಾಗಿಲ್ಲ, ನನಗೆ ಒಂದು 3 ಇಯರ್ಸ್ ಬಂತು. ಇದಕ್ಕೆ ನಾನು ಎಷ್ಟಪ್ಪ ಅಮೌಂಟ್ ಪೇ ಮಾಡಿದ್ದೆ ಅಂದರೆ 800 ರುಪೀಸ್ ಕೊಟ್ಟಿದ್ದೆ. ನಂದು ಚಿಕ್ಕ ಮಿಷನ್ನೇ ಇದೆ, ನನ್ನ ಮಿಷನ್ನು ಆಲ್ರೆಡಿ ಒಂದ್ಸರಿ ತೋರಿಸಿದ್ದೀನಿ ಅನಿಸುತ್ತೆ. ಇದು ನಂದು ಚಿಕ್ಕ ಮಿಷನ್ನಿಗೆ ನಾನು ಇದನ್ನು ಫಸ್ಟ್ ಮಾಡ್ಕೊಂಡಿದ್ದೆ. ಇದು ಸ್ವಲ್ಪ ಯಾಕೋ ಇಲ್ಲಿ ಪ್ಲಗ್ ಹತ್ರ ಇದು ಈ ಪ್ಲಗ್ಗನ್ನ ಇಲ್ಲಿ ಜಾಯಿಂಟ್ ಮಾಡ್ಬೇಕು ನಾವು. ಇಲ್ಲಿ ಜಾಯಿಂಟ್ ಮಾಡಬೇಕು. ಇದಕ್ಕೆ ಇಲ್ಲಿ ಸುಟ್ಟು ಹೋಯ್ತು ಅದು, ಹಿಂಗೆ ಸ್ಟಿಚ್ ಮಾಡಬೇಕಾದ್ರೆ ಒಂದ್ಸರಿ ಸುಟ್ಟು ಹೋಯ್ತು. ಇಲ್ಲಿ ಕಾಣಿಸ್ತೆ ಅನ್ಸುತ್ತೆ ನೋಡಿ ಇದು. ಅದು ಚೈನಾ ಸೆಟ್ ಆಗಿರೋದ್ರಿಂದ ಮತ್ತೆ ರಿಪೇರಿ ಮಾಡೋಕ್ಕೆಲ್ಲ ಆಗಲ್ಲ ಅಂತ ಹೇಳಿದ್ರು. ಹಾಗಾಗಿ ನಾನು ಹೊಸ ಅದನ್ನು ತೊಗೊಂಡೆ. ಆ ಪೆಡ್ಲಿಂಗು ಮಾಡ್ಬೋದು, ಸ್ವಲ್ಪ ಮೋಟ್ರಿಗೆ ಅಡ್ಜಸ್ಟ್ ಆಗಿಬಿಟ್ಟಿದ್ದೀವಲ್ಲ, ಹಾಗಾಗಿ ನಾವು ಹೇಗೆ ಅಂದರೆ ತುಂಬ ಈಸಿ ಕೆಲ್ಸಕ್ಕೆ ಬೇಗ ಅಡ್ಜಸ್ಟ್ ಆಗಿಬಿಟ್ಟಿರ್ತೀವಿ, ಮೈ ಭಾರ. ಹಾಗಾಗಿ ಜೊತೆಗೆ ಫಾಸ್ಟಾಗಿ ಕೆಲಸ ಆಗುತ್ತೆ. ಹಂಗಾಗಿ ಇದನ್ನು ನಾನು ಮೋಟ್ರನ್ನ ನಾನು 3 ಇಯರ್ಸ್ ಬ್ಯಾಕ್ ತೊಗೊಂಡಿದ್ದೆ. ಇವಾಗ ಈಗ ತೊಗೊಂಡಿರೋದು ಯಾವುದಪ್ಪ ಅಂತ ಹೇಳಿದ್ರೆ ಸಿಂಗರ್ದು ಒಂದು ಮಿಷನ್ ಮೆರಿಟ್ಟು. ಈ ಮಿಷನ್ ತೊಗೊಂಡಿದ್ನಲ್ಲ, ಅಲ್ಲೇ ಹೋಗಿ ತೊಗೊಂಡು ಬಂದಿದ್ದು ನಾನು. ಈ ಥರ ಇದೆ ಇದು ಮೋಟರು. ನಾನು ಆಲ್ರೆಡಿ ಫಿಕ್ಸ್ ಮಾಡಿದ್ದೀನಿ ಮಿಷನ್ನಿಗೆ, ತೋರಿಸ್ತೀನಿ ಬನ್ನಿ. ನೋಡಿ, ಇದು ಸಿಂಗರ್ದು ಮೋಟಾರು. ಇಲ್ಲಿ ಸಿಂಗರ್ ಅಂತ ಬರೆದಿದ್ದಾರೆ ನೋಡಿ. ಇದನ್ನು ನಾವು ಈ ಥರ ಬೆಲ್ಟನ್ನು ಆ್ಯಡ್ ಮಾಡಬೇಕು. ಬೆಲ್ಟ್ ಅವರೇ ಕೊಟ್ಟಿರ್ತಾರೆ.
ಈ ಥರ ಬೆಲ್ಟನ್ನ ಇಲ್ಲಿ ಹಾಕಿ ಇಲ್ಲಿ ಅದನ್ನು ಜಾಯಿಂಟ್ ಮಾಡಬೇಕು. ಇಲ್ಲಿ ಒಂದು ನಟ್ಟಿರುತ್ತೆ, ಅವರು ಕೊಟ್ಟಿರ್ತಾರೆ, ಮಿಷಿನಲ್ಲೂ ಕೂಡ ಅದು ನಟ್ಟಿರುತ್ತೆ. ಇದನ್ನು ಇಲ್ಲಿಗೆ ಹಾಕಿ ಇಲ್ಲಿ ಸುಮ್ಮನೆ ಇದು ನಟ್ಟನ್ನು ಫಿಕ್ಸ್ ಮಾಡಿದ್ರೆ ಸೆಟ್ ಆಯಿತು. ಇದಕ್ಕೆ ಪೆಡಲ್ ಬಂದು ಈ ಥರ ಇದೆ. ಎಲ್ಲದರಲ್ಲೂ ಸಿಂಗರ್ ಅಂತಲೇ ನೇಮ್ ಇದೆ. ನೋಡೋಣ ಇದು ಎಷ್ಟು ದಿವಸ ಬರುತ್ತೆ ಅಂತ, ಬ್ರ್ಯಾಂಡ್ ಅಂದರೆ ಕಂಪ್ನಿದು ಅಂತ ಹೇಳಿ ತಂದಿರೋದು. ಇದಕ್ಕೆ ನಾನು ಎಷ್ಟಪ್ಪ ಪೇ ಮಾಡಿದೆ ಅಂದರೆ, ಇದರಲ್ಲಿ 110 ವ್ಯಾಟ್ ಅಂತ ಏನೋ ಬರೆದಿದ್ದಾರೆ. ಇಲ್ಲಿ 1 ಇಯರ್ ವಾರಂಟಿ ಇದೆ. ಅಷ್ಟರೊಳಗಡೆ ಏನೇ ಆದ್ರೂ ಕೂಡ ರೀಪ್ಲೇಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಎಷ್ಟು ಪೇ ಮಾಡಿದೆ ಅಂದರೆ 1200 ನಾನು ಪೇ ಮಾಡಿರೋದು. ಇಲ್ಲಿ ಜಾಸ್ತಿ ಇದೆ ರೇಟು, 2000 ಅಂತ ಏನೋ ಹಾಕಿದ್ದಾರೆ, 2034 ರುಪೀಸ್ ಅಂತ ಹಾಕಿದ್ದಾರೆ. ಆದರೆ ನಾನು ಇದಕ್ಕೆ ಪೇ ಮಾಡಿದ್ದು 1200. ಶೋರೂಮಲ್ಲೇ ಹೋಗಿ ತೊಗೊಂಬಂದಿದ್ದು. ಯಾರಾದರೂ ಈ ಥರ ಚಿಕ್ಕ ಮಿಷಿನ್ ಇಟ್ಕೊಂಡಿದ್ದೀವಿ, ಮೋಟ್ರ್ ಹಾಕ್ಕೋಬೋದಾ ಅಂತ ಹೇಳಿದ್ರೆ ಅದನ್ನ ಖಂಡಿತ ಹಾಕ್ಕೋಬೋದು. ನನ್ನ ಮಿಷನಿಗೆ ನಾನು ಆಲ್ರೆಡಿ 3 ಇಯರ್ಸ್ ಬ್ಯಾಕೆ ಹಾಕಿದ್ದೆ. ಅದು ನಾನು ತೋರಿಸಿದಲ್ಲ ಹಿಂದೆ, ಅದೇ ಮೋಟ್ರನ್ನ ಹಾಕಿದ್ದೆ. ಅದು ಹೋಯಿತು ಅಂತೇಳಿ ಈ ಸರಿ ಹೊಸದನ್ನು ತೊಗೊಂಡಿದ್ದೀನಿ. ಇದೆಷ್ಟು ದಿವಸ ಬರುತ್ತೆ ನೋಡೋಣ. ಇದು ಈ ದಿನದ ವಿಡಿಯೋದ ಇನ್ಫಾರ್ಮೇಷನ್ ಆಗಿತ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ ನನ್ನ ಮುಂದಿನ ವಿಡಿಯೋಗಳಿಗೆ ಮೋಟಿವೇಟ್ ಮಾಡುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.